ಎಲ್ಲರಿಗೂ ನಮಸ್ಕಾರ. ನಾನಿಲ್ಲೊಂದು ಸಾಧನವನ್ನು ತಂದಿದ್ದೀನಿ ನೋಡಿ. ತೆಂಗಿನಕಾಯನ್ನು ಹೇಗೆ ತೆಗೆಯೋದು ಈಸಿಯಾಗಿ ನೋಡಿ. ಹೆಣ್ಮಕ್ಳಿಗೆ ತೆಂಗಿನಕಾಯಿ ತುರಿಯೋದು ಕಷ್ಟ ಆಗುತ್ತೆ, ಕೆಲವೊಬ್ರಿಗೆ ಕೈ ನೋವು ಬರುತ್ತೆ, ವಯಸ್ಸಾದವರಿಗೆ ಕಷ್ಟ ಆಗುತ್ತೆ ತೆಂಗಿನಕಾಯಿ ತುರಿಯೋದು. ಹಾಗಿರುವಾಗ ಈ ಸಾಧನ ಎಷ್ಟು ಈಸಿಯಾಗಿ ತೆಂಗಿನಕಾಯನ್ನು ತೆಗಿಬಹುದು ನೋಡಿ. ಮೊನ್ನೆ ಹವ್ಯಕ ಸಮ್ಮೇಳನಕ್ಕೆ ಹೋದಾಗ ಪ್ಯಾಲೇಸ್ ಗ್ರೌಂಡಲ್ಲಿ ಒಂದು ಸ್ಟಾಲನ್ನು ನೋಡಿದೆ. ಅಲ್ಲಿ ನಾನು ತುರಿಮಣೆ ತೊಗೋಬೇಕು ಅಂತ ಹೋಗಿದ್ದು. ಆ್ಯಕ್ಚುಲಿ ತುರಿಮಣೆ ಬದಲಾಗಿ ಇದು ನನಗೆ ತುಂಬ ಇಷ್ಟ ಆಯಿತು. ತುರಿಮಣೆನೂ ತೊಗೊಂಡೆ, ಜೊತೆಗೆ ಇದನ್ನು ತೊಗೊಂಡೆ. ಮನೆಗೆ ಬಂದು ನೋಡಿದಾಗ ತುಂಬ ಖುಷಿ ಆಯಿತು. ಎಷ್ಟು ಈಸಿಯಾಗಿ, ಎಷ್ಟು ಬೇಗ ಬೇಗ ಬೆಳಗ್ಗೆ ಕೆಲಸಕ್ಕೆ ಹೋಗೋ ಮಹಿಳೆಯರಿಗೆಲ್ಲ ತುಂಬ ಇದು ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು. ಬೇಗ ಬೇಗ ಚಟ್ನಿ ಮಾಡ್ಬೋದು, ಸಾಂಬಾರು ಮಾಡ್ಬೋದು, ಇದರಿಂದ ತುಂಬ ಯೂಸ್ ಆಗುತ್ತೆ. ಇದೇ ಅಲ್ಲದೆ ಮತ್ತೊಂದು ಉಪಯೋಗನೂ ಇದೆ ಇದರಲ್ಲಿ. ನಮ್ಮ ಹವ್ಯಕರಿಗೆ ತೆಳ್ಳೆವು ಅಂದರೆ ಎಷ್ಟು ಇಷ್ಟ, ಅದೇ ರೀತಿಯಾಗಿ ಊರುಗಳಲ್ಲಾದರೆ ಬಾಳೆ ಎಲೆ, ಹಲಸಿನ ಎಲೆ ಸಿಗುತ್ತೆ ತೆಳ್ಳೆ ಮಾಡೋದಕ್ಕೆ. ಬಟ್ ಸಿಟಿಗಳಲ್ಲಿ ಈ ಥರ ಒಂದು ಇದಿದ್ದರೆ ಎರಡಕ್ಕೂ ಯೂಸ್ ಆಗುತ್ತೆ ಅಂತ ಹೇಳ್ಬೋದು. ನೋಡಿ ಎಷ್ಟು ಚೆನ್ನಾಗಿ ತೆಳ್ಳೆವನ್ನು ಎರಿಬೋದು ಅಂತ ನೋಡಿ. ದೋಸೆ ಹಿಟ್ಟು ಹಾಕಿ ಅದರಿಂದ ಆ ಸಾಧನದಿಂದ ನೋಡಿ ಎಷ್ಟು ಚೆನ್ನಾಗಿ ದೋಸೆಯನ್ನು ಮಾಡ್ಬೋದು, ತೆಳ್ಳೆವನ್ನು ಮಾಡ್ಬೋದು. ಎಷ್ಟು ಖುಷಿಯಾಗುತ್ತೆ ಅದು ನೋಡಿದ್ರೆ. ನನಗೆ ಅದನ್ನು ತೊಗೊಂಡಿರೋದು ಕೇವಲ, ಇದನ್ನು ನಾನು ಕೊಟ್ಟಿರೋದು ಕೇವಲ 150 ರೂಪಾಯಿ ಅನಿಸುತ್ತೆ. ಸೊ ಎಷ್ಟು ಚೆನ್ನಾಗಿ ನನಗೆ ಎರಡಕ್ಕೆ ಯೂಸ್ ಆಯಿತು. ತುರಿಮಣೆ ಬದಲಾಗಿ ಇದನ್ನು ನಾನು ಈಗ ಇದನ್ನೇ ಯೂಸ್ ಮಾಡ್ತಾ ಇದ್ದೀನಿ. ಎಷ್ಟು ತುಂಬ ಚೆನ್ನಾಗಿ ಬರ್ತಾ ಇದೆ ದೋಸೆ ನೋಡಿ. ಈಗ ನೋಡ್ಬೋದು ಎಷ್ಟು ತೆಳ್ಳಗೆ, ಎಷ್ಟು ನೀಟಾಗಿ ಬರ್ತಾ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬೋದು. ಅದೇ ರೀತಿಯಾಗಿ ಇದನ್ನು ನಾನು ತೊಗೊಂಡಿರೋದು ಅಕ್ಷ ಕೋಕೋನಟ್ ಗ್ರೇಟರ್ ಅಂತ, ಅಕ್ಷ ಕಾಟೇಜ್ ಇಂಡಸ್ಟ್ರೀಸ್, ನೈತಡ್ಕ ನಿಯರ್ ಉಪ್ಪಿನಂಗಡಿ. ಅವ್ರು ಉಪ್ಪಿನಂಗಡಿಯಿಂದ ಬಂದಿದ್ದರು. ಈ ಥರ ಇನ್ನೂ ತುಂಬ ಐಟಮ್ಗಳು ಅವ್ರ ಹತ್ರ ಸಿಗುತ್ತೆ. ಇದು ನನಗಿಷ್ಟ ಆಗಿರೋದು, ಇದನ್ನು ನಾನು ತೊಗೊಬಂದೆ. ಆರಾಮಾಗಿ ನಾವು 150-200 ರೂಪಾಯಿ ಒಳಗೆ ಇದನ್ನು ಆರಾಮಾಗಿ ತೊಗೋಬೋದು. ತುಂಬ ಹೆಲ್ಪ್ಫುಲ್ ಅಂತ ಹೇಳ್ತೀನಿ. ತುಂಬ ಚೆನ್ನಾಗಿದೆ ನೋಡಿ. ಅದರ ಅಡ್ರೆಸ್ಸು ಕೂಡ ಇಲ್ಲೇ ಇದೆ, ನೀವು ನೋಡ್ಬೋದು. Coconut grater, Aksha Cottage Industries. Thank you.